ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 12ನೇ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಮೆಲ್ಲ ಮೆಲ್ಲನೆ ಪತ್ತು ಬಿಡಿಸಿ ತನ್ನ ತೊಟ್ಟ ದಿವ್ಯಾಭರಣಗಳೆಲ್ಲವೂ ಕಳೆದು, ದಿವ್ಯ ಶರನಿಧಿಗಳನ್ನು ಬಿಗಿದುಕೊಂಡು, ದಿವ್ಯ ಚಾಪವನ್ನು ಪಿಡಿದು, ಪ್ರಥಮ ಚಳಿದ ದಕ್ಷಿಣ ಚರಣನಾಗಿ ನಿಜ ನಿವಾಸದಿಂದ ಪೊರಮಟ್ಟು ಖಾಂಡವ ಪ್ರಸ್ಥದಿಂದ ಉತ್ತರಾಭಿಮುಖನಾಗಿ ಕಾಮ್ಯಕವನದೊಳಗೇನೆ ನೀಲಪರ್ವತದ ಮೇಗನೆ ಹೋಗಿ. ಇದನ್ನು ಬಿಡಿಸಿ ಹೀಗೆ ಓದ್ತೇನೆ. ಮೆಲ್ಲ ಮೆಲ್ಲನೆ ಪತ್ತು ಇಡಿಸಿ ತನ್ನ ತೊಟ್ಟ ದಿವ್ಯ ಆಭರಣಗಳು ಎಲ್ಲಮಂ ಕಳೆದು, ದಿವ್ಯ ಶರಧಿಗಳಂ ಬಿಗಿದುಕೊಂಡು, ದಿವ್ಯ ಚಾಪಂ ಪಿಡಿದು, ಪ್ರಥಮ ಚಳಿತ ದಕ್ಷಿಣ ನಿಜ ಚರಣಂ ಆಗಿ ನಿವಾಸದಿಂ ಪೊರಮಟ್ಟು ಖಾಂಡವ ಪ್ರಸ್ಥದಿಂದ ಉತ್ತರ ಅಭಿಮುಖಂ ಆಗಿ ಕಾಮ್ಯಕ ವನದೊಳಗೆ ಒಳಗನೆ ನೀಲಪರ್ವತದ ಮೇಗನೆ ಹೋಗಿ. ಹೀಗೆ ತನ್ನನ್ನು ತಬ್ಬಿಕೊಂಡು ಮಲಗಿರುವಂತಹ ದ್ರೌಪದಿಯ ತೋಳನ್ನು ಮೆಲ್ಲ ಮೆಲ್ಲನೆ ಪತ್ತು ಬಿಡಿಸಿ, ಮೆಲ್ಲ ಮೆಲ್ಲನೆ ಕೂಡಿದ ತೋಳುಗಳನ್ನು ಬಿಡಿಸಿ, ತನ್ನ ತೊಟ್ಟ ದಿವ್ಯಾಭರಣಗಳನ್ನು ಕಳೆದು, ತಾನು ತೊಟ್ಟ ದಿವ್ಯಾಭರಣವೆಲ್ಲ ಎಲ್ಲಗಳನ್ನು ಕಳೆದು, ಯಾಕಂದರೆ ಅವರು ಚಕ್ರವರ್ತಿಗಳದ್ದ ಆದುದರಿಂದ ಮೈತುಂಬ ದಿವ್ಯ ಆಭರಣಗಳನ್ನು ಧರಿಸಿಯೇ ಇರುತ್ತಾರೆ, ಅದನ್ನು ಕಳೆದು ದಿವ್ಯ ಶರಧಿಗಳನ್ನು ಬಿಡಿದುಕೊಂಡು, ಶರಧಿ ಅಂದರೆ ಇಲ್ಲಿ ಬಾಣಗಳ ತಾಣ ಅಂದರೆ ಬತ್ತಳಿಕೆ, ಅದನ್ನು ಬಿಗಿದುಕೊಂಡು ದಿವ್ಯ ಚಾಪವನ್ನು ಬಿಡಿದು, ದಿವ್ಯ ಚಾಪವನ್ನು ಅಂದರೆ ಬಾಣಗಳನ್ನು, ಬಿಲ್ಲು ಬಾಣಗಳನ್ನು ಹಿಡಿದು ಪ್ರಥಮ ಚಳಿದ ದಕ್ಷಿಣ ಚರಣನಾಗಿ ಮೊದಲು ಇಟ್ಟ ಬಲಗಾಲ ಹೆಜ್ಜೆಯವನಾಗಿ, ಅಂದರೆ ಯಾವುದೇ ಮಂಗಲ ಕಾರ್ಯಕ್ಕೆ ಹೋಗಬೇಕಾದ್ರೆ ಮೊದಲು ಬಲಗಾಲನಿಟ್ಟು ಹೋಗಬೇಕು. ಅದನ್ನು ಪಂಪ ತುಂಬ ಚೆನ್ನಾಗಿ ಹೇಳ್ತಾನೆ. ಪ್ರಥಮ ಚಳಿತ ದಕ್ಷಿಣ ಚರಣನಾಗಿ ಅಂದರೆ ಅದು ಕಾವ್ಯ ಭಾಷೆ. ಅದು ಮೊದಲು ಇಟ್ಟ ಬಲಗಾಲ ಹೆಜ್ಜೆಯವನಾಗಿ ಅಂತಂದರೆ ಅದು ಸಾಮಾನ್ಯ ಭಾಷೆ, ಅದು ನನಗೆ ಹೇಳದ ನಿರ್ವಾಹ ಇಲ್ಲ, ಯಾಕಂದರೆ ಅದು ಅರ್ಥ ಆಗಬೇಕು. ಆದರೆ ಕಾವ್ಯ ಭಾಷೆ ಪ್ರಥಮ ಚಳಿತ ದಕ್ಷಿಣ ಚರಣನಾಗಿ ನಿಜ ನಿವಾಸದಿಂದ ಹೊರಮಟ್ಟು, ತನ್ನ ಮನೆಯಿಂದ ಅರಮನೆಯಿಂದ ಹೊರಟ. ಯಾವಾಗ ಎಲ್ಲಿಗೆ ಹೊರಟ? ಖಾಂಡವ ಪ್ರಸ್ಥದಿಂದ ಉತ್ತರಾಭಿಮುಖನಾಗಿ, ಕಾಮ್ಯಕವನ ಕಾಮ್ಯ ಅಂದರೆ ಖಾಂಡವ ಪ್ರಸ್ಥದಿಂದ ಉತ್ತರಾಭಿಮುಖವಾಗಿ, ಖಾಂಡವ ಪ್ರಸ್ಥದಿಂದ ಉತ್ತರಾಭಿಮುಖವಾಗಿ ಕಾಮ್ಯಕವನದತ್ತ ಹೊರಟ. ಅಲ್ಲಿ ನೀಲಪರ್ವತದ ಮೇಲೆ ಹೋದ. ಇಲ್ಲಿ ಗಮನಿಸಬೇಕು, ಅಂದರೆ ದಿಗ್ವಿಜಯಕ್ಕೆ ಹೋಗಬೇಕು ಎನ್ನುವಂಥ ಮನಸ್ಸುಳ್ಳವನಾದಂತಹ ಅರ್ಜುನನು ನಡುರಾತ್ರಿಯಲ್ಲಿ ತೀರ್ಮಾನವನ್ನು ಕೈಗೊಂಡು ಇನ್ನು ದ್ರೌಪದಿಗೆ ಇದನ್ನು ಹೇಳಿದರೆ ಆಕೆ ತನ್ನನ್ನು ಸವಿಮಾತುಗಳಿಂದ, ಲಲ್ಲೆಮಾತುಗಳಿಂದ ಅಥವಾ ಕಣ್ಣೀರ ಧಾರೆಯಿಂದ ಹೋಗದಾಗೆ ತಡೆಯಬಹುದು ಎಂದು ನಿರ್ಧರಿಸಿ ನಟ್ಟ ನಡುವೆ ಮರೆತು ಮಲಗಿದ ದ್ರೌಪದಿಯ ತೋಳುಗಳನ್ನು ಸರಿಸಿ ದಿವ್ಯಾಭರಣಗಳೆಲ್ಲವನ್ನು ಕಳೆದು ದಿವ್ಯ ಚಾಪವನ್ನು ಮತ್ತು ಬತ್ತಳಿಕೆಯನ್ನು ಬಿಗಿದು ಮೊದಲು ಬಲಗಾಲನ್ನು ಇಟ್ಟು ನೇರವಾಗಿ ಖಾಂಡವಪ್ರಸ್ಥದತ್ತ ಬಂದು ಅಲ್ಲಿಂದ ಉತ್ತರಾಭಿಮುಖವಾಗಿ ಕಾಮ್ಯಕವನದೊಳಗೆ ಹೊರಟ. ಅಲ್ಲಿ ನೀಲಪರ್ವತದ ಮೇಲೆ ಹೋಗಿ ನಿಂತ. ಆಮೇಲೆ ಏನಾಯಿತು ಎನ್ನುವುದನ್ನು Pampa ಮುಂದಿನ 13ನೇ ಪದ್ಯದಲ್ಲಿ ವರ್ಣಿಸ್ತಾನೆ.